ಹಾಯ್, ಎಲ್ರಿಗೂ ನಮಸ್ಕಾರಗಳು. Welcome back to Cricket Talk Show. So RCB ಇವತ್ತಿನ ಮ್ಯಾಚ್ ಅನ್ಎಕ್ಸ್ಪೆಕ್ಟ್ ಆಗಿ ಸೋಲ್ತೈತೆ ಅಂತ ಹೇಳ್ಬೇಕು. ಇವತ್ತು ಯಾರು ಅನ್ಕೊಂಡಿರಲಿಲ್ಲ ನಮ್ಮ RCB ಸೋಲ್ತೈತೆ ಅಂತೇಳಿ. ಒಂಥರ ಅಂದ್ರೆ ಇದೇ ನಮಗೆ ಗೆಲ್ಲಬೇಕಂತ ಏನು ಇರಲಿಲ್ಲ. ಅಂದ್ರೆ ಟಾಪ್ ಟೂಕ್ಕೆ ಹೋಗ್ಬೇಕಾದ್ರೆ ನಮಗೆ ಮೇನ್ ಮ್ಯಾಚ್ ಹತ್ರ ಮುಖ್ಯವಾದ ಮ್ಯಾಚ್ ಇತ್ತು ನಮಗಿದು ಟಾಪ್ ಟೂಕ್ಕೆ ಹೋಗ್ಬೇಕಾರೆ. ಆದ್ರೆ ಈ ಮ್ಯಾಚ್ ಸೋತಿದ್ದ ಕಾರಣ ನಮ್ಮ RCB top two ಕನ್ನ ಸ್ವಲ್ಪ ಸ್ವಲ್ಪ ಕಠಿಣ ಆಕತೈತೆ ಅಂತ ಹೇಳ್ಬೇಕು. ಈಗೇನೈತಿ, ಎರಡಕ್ಕೆ ಎರಡು ಇದ್ರೆ ಸೀದಾ ನಮ್ಮ ಯಾರ್ದು ಏನು ಹೆಲ್ಪ್ ಇಲ್ಲಾರ ಸೀದಾ ಟಾಪ್ ಟು ಕ್ವಾಲಿಫೈ ಹಾಕಿದ್ವಿ. ಆದ್ರೆ ಈಗ ಹಂಗಿಲ್ಲ. ಒಂದು ಈಗ ಸೋತಿದ ಕಾರಣ ನಾವು ಏನು ಮಾಡ್ಬೇಕು? ಪಂಜಾಬರೇ ಅಥವಾ ಗುಜರಾತ್ರೇ ತಮ್ಮ ಇರೋ ಮ್ಯಾಚ್ ಒಳಗೆ ಒಂದು ಮ್ಯಾಚ್ ಸೋಲ್ಬೇಕು. ಸೊ ಅದೊಂದು ಹಾದಿ ಆಕೈತಿ. ಸದ್ಯಕ್ಕೆ ಈಗ ಗುಜರಾತ್ ಅವ್ರ ಒಂದು ಅರ್ಧ ಸೀಲ್ ಆದಂಗೆ ಒನ್ ಎಸ್ಟ್ ಇದು 1-2, 1 or 2. ಅದೇ ಒಂದು ವೇಳೆ ಪಂಜಾಬ್ದವ್ರು ಏನ್ರೆ ಎರಡು ಮ್ಯಾಚ್ನಾಗ ಏನ್ರೆ ಗೆದ್ರ ಅಂತಕೋ, ಎರಡು ಮ್ಯಾಚ್ನಾಗ ಒಂದು ಮ್ಯಾಚ್ ಸೋತ್ರಕೋ ಪಂಜಾಬ್ದವರು, ಸೊ ಅಲ್ಲೇ ಮತ್ತೆ RCBಗೆ ಮತ್ತೆ ಏನ್ರ ಮತ್ತೆ ಚಾನ್ಸ್ ಐತಿ, ಟಾಪ್ ಟು ಹೋಗೋ ಸಾಧ್ಯತೆ ಐತಿ. ಸೊ ಅದನ್ನ ಹೋಪ್ ಮಾಡ್ಬೇಕು ಸದ್ಯಕ್ಕೆ ನಾವು. ಅದಕ್ಕೆ ಪಂಜಾಬ್ದವರು ಹಗರ್ ಟೀಮ್ ಮೇಲೆ ಅಂತೂ ಇಲ್ಲ ಎರಡು ಮ್ಯಾಚ. ಒಂದು ಮುಂಬೈದವ್ರ ಮೇಲೆ ಐತಿ, ಇನ್ನೊಂದು ಡೆಲ್ಲಿಯವ್ರ ಮೇಲೆ ಐತಿ. ಸೊ ನಾವು ಅವ್ರಿಗೆ ಸಪೋರ್ಟ್ ಮಾಡೋ ಸದ್ಯಕ್ಕೆ. ಎದಕ್ಕಾರ ಈಗ ಮುಂಬೈದವ್ರ ಆತು ಅಥವಾ ಡೆಲ್ಲಿಯವ್ರ ಆತು, ಏನು ಒಂದು ವೇಳೆ ಪಂಜಾಬ್ದವ್ರು ಏನು ಸೋಲ್ಸಿದ್ರೆ ನಮ್ಮವ್ರು ನಾ RCB ಅವ್ರಿಗೆ ಚಾನ್ಸ್ ಐತಿ. ಸೊ ಆದ ಕಾರಣ ಏನೈತಿ, ಗೆಲ್ಲಕ್ಕೆ ಚಾನ್ಸ್ ಐತಿ. ಅದಕ್ಕೆ ನಮ್ಮ ಪಾಯಿಂಟ್ ಟೇಬಲ್ ಟೂಕ್ ಹೋಗ್ಬೋದು. ಸೊ ತಡ ಮಾಡ್ದೆ ಇವತ್ತಿನ ಮ್ಯಾಚ್ ಕಡೆ ಬಂದ್ಬಿಡೋಣ. ಸೊ ಇವತ್ತಿನ ಮ್ಯಾಚ SRH versus RCB. ಯಾರಂದ್ರೆ ಯಾರು ಅನ್ಕೊಂಡಿರ್ಲಿಲ್ಲ ಇವತ್ತಿನ ಮ್ಯಾಚ್ನಾಗ ಬಂದ ಇಶಾನ್ ಕಿಶನ್ ಬಂದು 90 ಹೊಡಿತಾರೋ ಅಂದ್ರೆ, 90 ಇದಲ್ಲ, 90 ರನ್ನ. ಹಾಂ, ಇದು ಇಶಾನ್ ಕಿಶನ್ ಬಂದು 90 ರನ್ ಹೊಡಿತಾರೋ, ಮತ್ತು ಆಚೆ ಕಡೆ ಬಂದು ಈ ಸಾಲ್ಟ್, ಅದು ಸಾಲ್ಟ್ ಆಗೈತೆ, ವಿರಾಟ್ ಕೊಹ್ಲಿ ಈ ಪರಿ ಸ್ಪೀಡ್ ಆಡ್ತಾರ್ತೆ ಯಾರು ಅನ್ಕೊಂಡಿರ್ಲಿಲ್ಲ. ನಮ್ಮ RCB ಈ ಪರಿ ಬಾಲಿಂಗ್ ಮಾಡ್ತೈತೆ ನಾ ಅಂತ ಮೊದ್ಲು ಅನ್ಕೊಂಡಿಲ್ಲ. ನಮ್ಮ RCB ಬೌಲರ್ಸ್ಗಳು ಈ ಪರಿ ಬಾಲಿಂಗ್ ಮಾಡ್ತಾರಂತ ನಾ ಅಂತ ಜನ್ಮದಾಗ ಅನ್ಕೊಂಡಿರ್ಲಿಲ್ಲ. ಎದಕ್ಕಾರ ಇವರು ಮ್ಯಾಚ್ ಆಡಿ ಭಾಳ ದಿವಸ ಆತು. ಕಮ್ಮಿ ಅಂದ್ರೆ 20 ದಿವಸ ಆತು ನಮ್ಮ RCB ಅವ್ರು ಮ್ಯಾಚ್ ಆಡ್ಲಾರ್ದೆ. ಸೊ ಬಾಲಿಂಗ್ ಒಂದು ಸ್ವಲ್ಪ ಬಾಲಿಂಗ್ ನಮ್ಮ ಬೌಲರ್ಸ್ಗಳು ಬಾಲ್ ಹೋಗುದಿಲ್ಲ. ಅಂದ್ರೆ ಮ್ಯಾಚ್ ಪ್ರಾಕ್ಟೀಸ್ ಮಾಡೋದು ಬೇರೆ, ಮ್ಯಾಚ್ನಾಗ ಬಾಲಿಂಗ್ ಮಾಡೋದು ಬೇರೆ. ಸೊ ಮ್ಯಾಚ್ ಸಿಮ್ಯುಲೇಷನ್ ಇಲ್ಲಾರ್ದ ಕಾರಣ ಸ್ವಲ್ಪ ರೆಸ್ಟೇ ಆಗಿದ್ರು. ನಮ್ಮ ಭುವನೇಶ್ವರ್ ಕುಮಾರ್ ಅವರು ಒಂದು ಓವರ್ನಾಗ 12 ಪ್ಲಸ್ ರನ್ ಕೊಟ್ಟರು ಒಂದೊಂದು ಓವರ್ನಾಗ. ನಮ್ಮ ಯಶ್ ದಯಾಳ್ ಅವ್ರು ರನ್ ಕೊಟ್ಟರು. ಈ ಇವತ್ತಿನ ಬರೋ RCB ಬೌಲರ್ಸ್ಗಳ ಹೊಡೆದ್ರು, ಹೊಡ್ಸ್ಕೊಂಡ್ರು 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 ಅನ್ನೋ ಐತಿ ಪರಿಸ್ಥಿತಿ. ನಾವು ಪ್ರತಿ ಮ್ಯಾಚ್ ಏನು ಹೇಳ್ತಿದ್ವಿ, ಹೊಡೆದ್ರು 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 ಅಂತಂದ್ರೆ ಇವತ್ತು RCB ಅವ್ರಿಗೆ ಬೌಲರ್ಸ್ಗಳು ನಾವು ಹೊಡ್ಸ್ಕೊಂಡ್ವಿ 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 ಅನ್ನೋ ಪರಿಸ್ಥಿತಿ ಆಗೈತಿ. ಸೊ ಏನು ಮಾಡ್ಲಕ್ಕೆ ಬರಲ್ಲ. ಆದ್ರೆ ರೊಮಾರಿಯೋ ಶೆಪರ್ಡ್ ಬಾಲಿಂಗ್ ಇಂತ್ರ ಸೊ ಒಳ್ಳೆ ಮಾಡಿರ್ತಾರೆ ಹೇಳ್ಬೇಕು. ಸೊ ಇದು ಎಲ್ಲ ಸೇರಿಸಿ SRH ಅವರು ಈ ಇಶಾಂತ್ ಕಿಶನ್ ಅವ್ರು ರನ್ ನೋಡಿದ್ರಂತ್ರ ಟೋಟಲ್ 230 ರನ್, 230 ರನ್ ಹೊಡಿತಾರು. ಅದಕ್ಕೆ ನಮ್ಮ RCB ಅವ್ರು ಇಲ್ಲಿ 231 ರನ್ ಹೊಡಿಬೇಕಾಕೈತಿ. ಸೊ ಅದು ಚೇಸ್ ಗೊತ್ತಿರ್ತೈತಿ, 231 ರನ್ ಹೊಡಿಬೇಕು. ಈ ಚೇಸ್ ಗೊತ್ತಿರ್ತೈತಿ ನಮ್ಮ RCB ಇಬ್ರು ಬ್ಯಾಟ್ಸ್ಮನ್ಗಳಿಗೆ, ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್. ಫಿಲ್ ಸಾಲ್ಟ್, ವಿರಾಟ್ ಕೊಹ್ಲಿ ಅವ್ರಿಗೆ ಹೆಂಗೆ ಗೊತ್ತಿರ್ತೈತೆ, ಸೀದಾ ಬಂದು ಆಡಕ ಬರ್ತಾರೋ. ಅದ್ರೊಳಗೆ ಸಾಲ್ಟ್ ಅವ್ರಿಗೆ ಇವತ್ತು ಸ್ಟಾರ್ಟಿಂಗ್ ಒಳಗೆ ಬ್ಯಾಟಿಗೆ ಬಾಲ ಹತ್ತಂಗಿಲ್ಲ. ಒಟ್ಟೆ ಒಂದ್ಸಲ ತಲಿ ಬಡ್ಸೋದ್ರ, ಒಂದ್ಸಲ ಕಾಲಿಗೆ ಬಡ್ಸ್ಕೊತಾರೆ, ಬರೀ ವಯಸ್ಸಿನಾಗ ರನ್ ಬರ್ತಿರ್ತಾವ. ಆದ್ರೆ ಕೊಹ್ಲಿ ಅವರು ಹೆಂಗೋ ಮಾಡಿ ಅವ್ರ ತಾವ ರನ್ ಹೊಡೆದು ಯಾರಿಗೆ ಗೊತ್ತಾಗ್ಲಾರ ಮಾಡಿರ್ತಾರೋ. ಆದ್ರೆ ಏನೈತಿ, ಲಾಸ್ಟಿಗೆ ಇವರು ತಿರುಗಾಡಿ ಇವತ್ತು ವಿರಾಟ್ ಕೊಹ್ಲಿ ಒಂದು ಪಕ್ಕ ಹೇಳಬೇಕು, ಇದಕ್ಕರ ಸೂಪರ್ ಆಗಿ ಆಡಿದ್ರು. ಆದ್ರೆ ಸ್ವಲ್ಪ ಸೂಪರ್ ಸ್ಲೋ ಕ್ಲೋಸ್ ಅನ್ನೋರ್ತೆ 40ಕ್ಕೆ ಔಟ್, 40ಗೆ ಔಟ್ ಆದ್ರು. ಇಲ್ಲಿ ಬಂದ್ರೆ ವಿರಾಟ್ ಕೊಹ್ಲಿ ಔಟ್, ಸಾಲ್ಟ್ ರಣಭಯಂಕರ ಆಟ ಆಡ್ಲತ್ರ ಅಂತ ಹೇಳ್ಬೇಕು. 200 ಸ್ಟ್ರೈಕ್ ರೇಟ್ ಅವ್ರು ಹೋಗುತ್ತಕ್ಕ ಏನೈತಿ, ಒಟ್ಟ ಅಂಡರ್ 100 ಸ್ಟ್ರೈಕ್ ರೇಟ್ ಆಡತ್ರು ಸಾಲ್ಟ. ವಿರಾಟ್ ಕೊಹ್ಲಿ ಔಟ್ ಆದ ಕೂಡ ಎಲ್ಲಿದು ಏನಿತ್ತು ರಾಪ್ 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 ಬೀಸ್ಲಾತ್ರು. ಆದ್ರೆ ಈ ಕಡೆ ನಾವು ಭಾಳ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕೂತಿದ್ವಿ ಮಯಾಂಕ್ ಅಗರ್ ಮೇಲೆ. ಮಯಾಂಕ್ ಅಗರ್ವಾಲ್ ಇವತ್ತು ಕೆಲಸನ ಕೊಡಲಿಲ್ಲ, 10 ಬಾಲಿಗೆ 11 ರನ್ ಕೊಟ್ಟರು. ಸೊ ಇನ್ನೊಂದು ಸ್ವಲ್ಪ ಇಂಪ್ರೂವ್ ಆಗ್ಬೇಕು. ಇದಕ್ಕಾರ ಭಾಳ ನಮ್ಮ ಮುಂದೆ ಬರೋ ಹಾದಿ ಕಷ್ಟ ಆಕೈತಿ. ಇದಕ್ಕಾರ ಈ ದಿನ ಸುಮ್ಮ ಒಂದು ಜಸ್ಟ್ ಏನಂತಾರೆ, ಇನ್ನ ಲೀಗ್ ಮ್ಯಾಚ್ ಇದೆ ಅಂದ್ರೆ ನಮಗೆ ಗೆಲ್ಲಬೇಕಂತ ಏನಿಲ್ಲ. ಆದ್ರೆ ಟಾಪ್ 2 ಹೋಗ್ಬೇಕಾರೆ ಮೇನ್ ಇಂಪಾರ್ಟೆಂಟ್ ಇತ್ತು. ಅದ್ರೊಳಗೆ ಸ್ವಲ್ಪ ಏನಾದ್ರು ಏನು ಬಿಡ್ತೈತಿ. ಆದ್ರೆ ಮುಂದಿನ ಮ್ಯಾಚ್ ಚಲೋ ಆಡ್ಬೇಕು ಅನ್ನೋದು ಅಟ್ಟ ಮಯಾಂಕ್ ಅಗರ್ವಾಲ್ ಅವರು. ಏನು ಅವ್ರದ್ದು ಆತಂದ್ರೆ ಮಯಾಂಕ್ ಅಗರ್ವಾಲ್ ಆಗಿಂದ ಈ ಕಡೆ ನಮ್ಮ ರಜತ್ ಪಾಟಿದಾರ್ ಅವರು, ಇವರು ಒಂದು ಅವ್ರ ಪರ್ಫಾರ್ಮೆನ್ಸ್ ಆಗ ಅವ್ರ ಹೆಸರು ತಕ್ಕಂಗೆ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಇದು ಸೀಸನ್ದಾಗ ಪಕ್ಕ. ಈ ಮ್ಯಾಚ್ ಮಾಡಿ ಪಕ್ಕ ಬರಲಿಲ್ಲ ಇವ್ರಂತ್ರ. ಇನ್ನು ಟಿಮ್ ಡೇವಿಡ್, ರೊಮಾರಿಯೋ ಶೆಪರ್ಡ್ ಅವ್ರ ಬಗ್ಗೆ ಹೇಳಂಗೆ, ಎದಕ್ಕಾರ ಅವರು ಫಿನಿಶರ್ಸು. ಒಂದೊಂದು ಆಟ ಅವ್ರಿಗೆ ಮ್ಯಾಚ್ ಹತ್ ಒಂದೊಂದು ಆಟ ಒಂದೊಂದು ಮ್ಯಾಚ್ ಅವ್ರಿಗೆ ಅವ್ರ ಆಟ ಹತ್ತೈತಿ, ಒಂದೊಂದು ಮ್ಯಾಚ್ ಹತ್ತಂಗಿಲ್ಲ. ಸೊ ಅವ್ರ ಬಗ್ಗೆ ಹೇಳಕ್ ಬರೀ ಪ್ರತಿ ಮ್ಯಾಚ್ ಅವ್ರು ಹೊಡಿತಾರೆ ಅಂತ ಹೇಳಕ್ ಬರಂಗಿಲ್ಲ. ಎದಕ್ಕಾರ ಅವ್ರು ವಿನ್ ಮಾಡಿಸ್ಕೊಟ್ಟವ್ರ ಮ್ಯಾಚ. ಸೊ ಈ ಮ್ಯಾಚ್ನ ಫೇಲ್ ಆದ್ರೆ ಏನು ಮಾಡ್ಲಕ್ಕೆ ಬರಂಗಿಲ್ಲ. ಆದ್ರೂ ನಮ್ಮವ್ರು ಸೋತ್ ನಾ ನಡು ನಿದ್ದೆ ಮಾಡೋದು, ನಾ ನಿದ್ದೆ ಬಂದು ತಮ್ಕೊಂಡಿದ್ದೆ. ಹೊಳ್ಳಿ ಎದ್ದು ನೋಡ್ತೀನಿ, ಶಾಕಿಂಗು, ತೀರಾ 8-9 ವಿಕೆಟ್ ಬಿದ್ದಾವ. ತೀರಾ 184 8-9 ನೋಟಿಗೆ ದಯಾಳು ಮತ್ತು ಕೃಣಾಲ್ ಪಾಂಡ್ಯ ಬ್ಯಾಟಿಂಗ್ ಬಂದರು. ಸೊ ಶಿವಣ್ಣ ಹೋಯ್ತು, ಇದೆಲ್ಲ ತೆಗೆದು ಕೆಡ್ತಾನೆ. ಆರು ಏನಿಲ್ಲ, ಇನ್ನ ಈಗ ಸದ್ಯಕ್ಕೆ ಈಗ ಒಂದು ಮ್ಯಾಚ್ ಸೋತ್ವಿ ಸಮೀಪ ಬಂದು. ಇನ್ನು ಮ್ಯಾಚ್ ಅದಾವ, ಇನ್ನೂ ಒಂದು ಮ್ಯಾಚ್ ಇತ್ತು ಲಕ್ನೋದವ್ರ ಮೇಲೆ, ಅದು ಲಕ್ನೋ ಸ್ಟೇಡಿಯಮ್ದಾಗ, ಇದೇ ಸ್ಟೇಡಿಯಮ್ದಾಗ ಐತಿ. ಸೊ ಅಲ್ಲಿ ಹೆಂಗೆ ಮಾಡ್ತಾರೆ ನೋಡು. ಸೊ ನಮ್ಮ RCB ಇನ್ನೂ ಚಾನ್ಸ್ ಐತಿ. ಪಂಜಾಬ್ದವ್ರು ಇನ್ನೊಂದು ಮ್ಯಾಚ್ ಸೋತ್ರ ನಮ್ಮವರು ಇನ್ನೂ ಟಾಪ್ 2 ಒಳಗೆ ಉಳ್ಕೊಳಕ್ಕೆ ಚಾನ್ಸ್ ಐತಿ. ಸೊ ಅದನ್ನ ಪಂಜಾಬ್ದವ್ರು ಇನ್ನೊಂದು ಮ್ಯಾಚ್ ಸೋಲಿ ಅಂತ ಹೋಪ್ ಮಾಡ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಂಗ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.